ವೀಕ್ಷಕರೆಲ್ಲರಿಗೂ ಆದರದ ಸ್ವಾಗತ. ಇವತ್ತು ಕರ್ನಾಟಕದಲ್ಲಿರುವ ವಸತಿ ಶಾಲೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಬಯಸುತ್ತೇನೆ. ಈ ವಸತಿ ಶಾಲೆಗಳ ಬಗ್ಗೆ ಮಾಹಿತಿಯನ್ನು ತಿಳಿಯುವುದಕ್ಕಿಂತ ಮೊದಲು ಈ ವಸತಿ ಶಾಲೆಗಳ ಪ್ರಾರಂಭದ ಹಿಂದಿನ ಇತಿಹಾಸವನ್ನು ನೋಡುತ್ತಾ ಹೋಗೋಣ. ಪುರಾತನ ಕಾಲದಿಂದಲೂ ಸಹ ವಸತಿ ಶಾಲೆಗಳಲ್ಲಿ ಶಿಕ್ಷಣವನ್ನು ನೀಡಲಾಗುತ್ತಿತ್ತು. ಆದರೆ ಇದು ಗುರುಕುಲ ಮಾದರಿ ಶಿಕ್ಷಣ ಪದ್ಧತಿಯಾಗಿತ್ತು. ವರ್ಣ ಆಧಾರದ ಮೇಲೆ ಶಿಕ್ಷಣವನ್ನು ನೀಡಲಾಗುತ್ತಿತ್ತು. ಶಿಕ್ಷಣವು ಆಧ್ಯಾತ್ಮಿಕ ನೆಲೆಗಟ್ಟಿನ ಮೇಲೆ ಕಾರ್ಯವನ್ನು ವಹಿಸುತ್ತಿತ್ತು. ನಂತರ ಇದು ಲೌಕಿಕ ಜೀವನದ ಆಧಾರದ ಮೇಲೆ ಶಿಕ್ಷಣದ ಗುರಿ ನಿರ್ಧಾರ ಮೌಲ್ಯ ಬದಲಾಯಿತು. ಆಧುನಿಕ ಶಿಕ್ಷಣ ಪದ್ಧತಿಯನ್ನು ನೋಡುವುದಾದರೆ, ಆಧುನಿಕ ಶಿಕ್ಷಣ ಪದ್ಧತಿ ಸಂಪೂರ್ಣವಾಗಿ ಬದಲಾವಣೆಯಾಗಿ ಆರ್ಥಿಕತೆಯ ಆಧಾರದ ಮೇಲೆ ಶಿಕ್ಷಣ ಬದಲಾವಣೆಯಾಯಿತು. ಇವು ಶಿಕ್ಷಣ ಪದ್ಧತಿಯು ಮಷಿನರಿಗಳ ಕೈಯಲ್ಲಿ ಸಿಕ್ಕು ಮಿಷಿನರಿ ಥರ ಕೆಲಸ ಮಾಡುವುದನ್ನು ಪ್ರಾರಂಭಿಸಿ ಹಣವನ್ನು ಮೌಲ್ಯವಾಗಿಸಿಕೊಂಡು ಶಿಕ್ಷಣ ಸಂಸ್ಥೆಗಳು ಹಣ ದೋಚುವ ಶಿಕ್ಷಣ ಸಂಸ್ಥೆಗಳಾಗಿ ಮಾರ್ಪಟ್ಟಿವೆ.
ಕರ್ನಾಟಕ ರಾಜ್ಯದಲ್ಲಿ ಬರುವ ಒಟ್ಟು ವಸತಿ ಶಾಲೆಗಳನ್ನು ನೋಡೋಣ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು, ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆಗಳು, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗಳು, ಏಕಲವ್ಯ ವಸತಿ ಶಾಲೆಗಳು, ಕ್ರೀಡಾ ವಸತಿ ಶಾಲೆಗಳು, ಸೈನಿಕ ವಸತಿ ಶಾಲೆಗಳು, ಅಳಿಕೆ ವಸತಿ ಶಾಲೆಗಳು, ಗುರುಕುಲ ವಸತಿ ಶಾಲೆಗಳು, APJ Abdul Kalam ಅಥವಾ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು ಅಥವಾ ಅಲ್ಪಸಂಖ್ಯಾತರ ವಸತಿ ಶಾಲೆಗಳೆಂದು ಕರೆಯುತ್ತಾರೆ.
ಹುತಾತ್ಮ ವಸತಿ ಶಾಲೆಗಳು, ಕವಿ ರನ್ನ ವಸತಿ ಶಾಲೆ, ಗಾಂಧಿ ತತ್ವ ವಸತಿ ಶಾಲೆ, ಸಂಗೊಳ್ಳಿ ರಾಯಣ್ಣ ವಸತಿ ಶಾಲೆಗಳು.
ರಾಷ್ಟ್ರೀಯ ಮಿಲಿಟರಿ ವಸತಿ ಶಾಲೆಗಳು, ಸೈನಿಕ ಶಾಲೆಗಳು, ಬಾಲ್ಡ್ವಿನ್ ಬಾಲಕಿಯರ ಪ್ರೌಢಶಾಲೆ, ಬಾಲ್ಡ್ವಿನ್ ಬಾಲಕರ ಪ್ರೌಢಶಾಲೆ.
ಜವಾಹರ್ ನವೋದಯ ವಿದ್ಯಾಲಯ ಅಥವಾ ಜವಾಹರ್ ನವೋದಯ ವಸತಿ ಶಾಲೆಗಳು.
ವಸತಿ ಶಾಲೆಗಳ ಇತಿಹಾಸವನ್ನು ನೋಡುವುದಾದರೆ, ಬ್ರಿಟಿಷರ ಕಾಲದಲ್ಲಿ ಭಾರತದಲ್ಲಿ ಅನೇಕ ಬೋರ್ಡಿಂಗ್ ಶಾಲೆಗಳನ್ನು ಸ್ಥಾಪಿಸಿದರು. ಸುಮಾರು 19ನೇ ಶತಮಾನದಲ್ಲಿ ಅವರ ಮಕ್ಕಳ ಶಿಕ್ಷಣಕ್ಕಾಗಿ ಭಾರತದಲ್ಲಿ ಅನೇಕ ಶಾಲೆಗಳನ್ನು ಸ್ಥಾಪಿಸಿದರು. ಸ್ವತಂತ್ರ ಭಾರತದ ಮೊದಲ ವಸತಿ ಶಾಲೆ ಎಂದರೆ ತೆಲಂಗಾಣ ರಾಜ್ಯದಲ್ಲಿ ಬರುವ ಸರ್ವೈಲ್ ವಸತಿ ಶಾಲೆ. ಇದು ಗಂಡು ಮಕ್ಕಳ ವಸತಿ ಶಾಲೆಯಾಗಿದ್ದು, 1971ರ ನವೆಂಬರ್ 23ರಂದು ಆಂಧ್ರ ಪ್ರದೇಶದಲ್ಲಿ ಸ್ಥಾಪಿಸಲಾಯಿತು.
ತೆಲಂಗಾಣ ರಾಜ್ಯದಲ್ಲಿರುವ ಸರ್ವೈಲ್ ವಸತಿ ಶಾಲೆಯು 1971ರಿಂದ 2021ರ ಹೊತ್ತಿಗೆ ತನ್ನ 50 ವರ್ಷಗಳನ್ನು ಪೂರೈಸಿಕೊಂಡ ಭಾರತದ ಏಕೈಕ ವಸತಿ ಶಾಲೆ ಎಂಬುದೇ ನಮ್ಮ ಹೆಮ್ಮೆ. ಭಾರತ ಸರ್ಕಾರದ ಜವಾಹರ್ ನವೋದಯ ಮಾದರಿಯ ವಸತಿ ಶಾಲೆಗಳನ್ನು ಮಾದರಿಯಾಗಿರಿಸಿಕೊಂಡು ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯು 1996 ಮತ್ತು 97ರಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳನ್ನು ಪ್ರಾರಂಭಿಸಿದರು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯದ ಜೊತೆಗೆ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವುದು ವಸತಿ ಶಾಲೆಗಳ ಮುಖ್ಯ ಉದ್ದೇಶವಾಗಿದೆ.
ಕರ್ನಾಟಕ ರಾಜ್ಯದಲ್ಲಿ ಬರುವ ವಸತಿ ಶಾಲೆಗಳ ಸಂಖ್ಯೆಯನ್ನು ಈ ರೀತಿಯಾಗಿ ನೋಡುತ್ತಾ ಹೋಗೋಣ.
ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗಳು 15, ಡಾಕ್ಟರ್ BR Ambedkar ವಸತಿ ಶಾಲೆಗಳು 125, ಏಕಲವ್ಯ ವಸತಿ ಶಾಲೆಗಳು 10, ಇಂದಿರಾ ಗಾಂಧಿ ವಸತಿ ಶಾಲೆಗಳು 100, ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆ 156, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು 413, ಸೈನಿಕ ಶಾಲೆಗಳು 2, ಕ್ರೀಡಾ ವಸತಿ ಶಾಲೆಗಳು 34. ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು 100. ಇವುಗಳಲ್ಲಿ 8 ಅಲ್ಪಸಂಖ್ಯಾತ ಮಾದರಿ ವಸತಿ ಶಾಲೆಗಳಿರುವುದು. 21 ಪದವಿ ಪೂರ್ವ ಕಾಲೇಜುಗಳು, 5 ಮುಸ್ಲಿಂ ವಸತಿ ಶಾಲೆಗಳು ಅಥವಾ ಅಬ್ದುಲ್ ಕಲಾಂ ವಸತಿ ಶಾಲೆ ಅಥವಾ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳೆಂದು ಇವುಗಳನ್ನು ಕರೆಯುತ್ತಾರೆ.
ಭಾರತ ಸರ್ಕಾರದಿಂದ ನಡೆಯಲ್ಪಡುವ ರಾಷ್ಟ್ರೀಯ ಮಿಲಿಟರಿ ವಸತಿ ಶಾಲೆ ಅಥವಾ ಆರ್ಮಿ ಸ್ಕೂಲ್. ಇವು ದೇಶದಾದ್ಯಂತ 5 ಶಾಲೆಗಳಿದ್ದು, ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿ ಒಂದು ರಾಷ್ಟ್ರೀಯ ಮಿಲಿಟರಿ ಶಾಲೆ ಇರುವುದುಂಟು. ಕರ್ನಾಟಕ ರಾಜ್ಯದಲ್ಲಿ ಬರುವ ಖಾಸಗಿ ಪ್ರತಿಷ್ಠಿತ ವಸತಿ ಶಾಲೆಗಳ ಬಗ್ಗೆ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ. ಅಳಿಕೆ ವಸತಿ ಶಾಲೆಗಳು ಶ್ರೀ ಸತ್ಯಸಾಯಿ ಲೋಕಸೇವಾ ಟ್ರಸ್ಟ್ನವರು ನಡೆಸಿಕೊಡುವ ವಸತಿ ಶಾಲೆಗಳಾಗಿದ್ದು, ಇವು ಪ್ರತಿಷ್ಠಿತ ಉತ್ತಮ ಶಿಕ್ಷಣ ಕೊಡುವ ಶಾಲೆಗಳಾಗಿರುತ್ತವೆ. ಗುರುಕುಲ ವಸತಿ ಶಾಲೆಗಳು, ಈ ಶಾಲೆಗಳು ಸಹ CBSE ಪಠ್ಯಕ್ರಮವನ್ನು ಹೊಂದಿದ್ದು ದೊಡ್ಡ ನಗರಗಳಲ್ಲಿ ಮಾತ್ರ ಕಂಡುಬರುತ್ತವೆ. ಬಾಲ್ಡ್ವಿನ್ ಬಾಲಕರ ಪ್ರೌಢಶಾಲೆ, ಬಾಲ್ಡ್ವಿನ್ ಬಾಲಕಿಯರ ಪ್ರೌಢಶಾಲೆ, ಬೆಂಗಳೂರು. ಇದು ಖಾಸಗಿ ಶಾಲೆಯಾಗಿದ್ದು 1881ರಲ್ಲಿ ಸ್ಥಾಪನೆಯಾಯಿತು. ICSE ಪಠ್ಯಕ್ರಮವನ್ನು ಹೊಂದಿದ್ದು ಈಗ
ಪದವಿ ಕಾಲೇಜನ್ನು ಸಹ ಹೊಂದಿರುವ ಪ್ರಸಿದ್ಧವಾದ ವಸತಿ ಶಾಲೆಯಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಅನೇಕ ಖಾಸಗಿ ವಸತಿ ಶಾಲೆಗಳುಂಟು. ಇವುಗಳಲ್ಲಿ ಒಂದು ವಿಶೇಷವಾದ ವಸತಿ ಶಾಲೆ ಎಂದರೆ ಪೊಲೀಸ್ ಪಬ್ಲಿಕ್ ಸ್ಕೂಲು. 2023ರಲ್ಲಿ ಸ್ಥಾಪನೆಯಾಯಿತು. ಶ್ರೀ ಎನ್.ಎ. ಮುತ್ತಣ್ಣ ಅವರ ಸ್ಮರಣೋತ್ತರವಾಗಿ ಈ ಶಾಲೆಗಳನ್ನು ಸ್ಥಾಪಿಸಲಾಯಿತು. ದಾವಣಗೆರೆ, ಮೈಸೂರು, ಕೋರಮಂಗಲ, ಧಾರವಾಡ. 1ನೇ ತರಗತಿಯಿಂದ 6ನೇ ತರಗತಿ ಪ್ರವೇಶ. ಪಠ್ಯಕ್ರಮ ಸೆಂಟ್ರಲ್ ಬೋರ್ಡ್. ಸೌಲಭ್ಯಗಳು: 10 ಎಕರೆ ಕ್ಯಾಂಪಸ್ಸನ್ನು ಹೊಂದಿದ್ದು ಉತ್ತಮ ಮೂಲಸೌಕರ್ಯ, ಸ್ಮಾರ್ಟ್ ಕ್ಲಾಸ್ಗಳು, ಸುಸಜ್ಜಿತ ವಿಜ್ಞಾನ ಪ್ರಯೋಗಾಲಯ, ಸುಸಜ್ಜಿತ ಗ್ರಂಥಾಲಯ, ಇಂಟರ್ನೆಟ್ ಸೌಲಭ್ಯ, ಶುಲ್ಕ ಬಸ್ ಸೌಲಭ್ಯ. ಪೊಲೀಸರ ಮಕ್ಕಳಿಗೆ 13,000 ರೂಪಾಯಿ ಶುಲ್ಕವಿದ್ದು, ಪೊಲೀಸರಲ್ಲದವರ ಮಕ್ಕಳಿಗೆ 15,000 ರೂಪಾಯಿ ಶುಲ್ಕವಿರುತ್ತದೆ. 2023ರಲ್ಲಿ ಹೊಸದಾಗಿ ಸ್ಥಾಪಿಸಲಾಗಿರುವುದರಿಂದ ಪ್ರವೇಶ ಶುಲ್ಕದಲ್ಲಿ 25%ರಷ್ಟು ರಿಯಾಯಿತಿಯನ್ನು ನೀಡಲಾಗಿತ್ತು. ಆಸಕ್ತರು ಸಂಪರ್ಕಿಸಲು ಕೆಳಗಿನ ವಿಳಾಸವನ್ನು ಸಂಪರ್ಕಿಸಬಹುದು. ವಸತಿ ಶಾಲೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡುವುದು ಒಂದು ಬಹುದಿನದ ಕನಸಾಗಿತ್ತು. ಈ ವಿಡಿಯೋದ ಮೂಲಕ ಇದನ್ನು ಪೂರ್ಣಗೊಳಿಸಿರುತ್ತೇನೆ. ವಸತಿ ಶಾಲೆಗಳ ಸಮಗ್ರವಾದ ಮಾಹಿತಿ ನೀಡಿರುತ್ತೇನೆ ಎಂಬುದು ನನ್ನ ಅಭಿಮತವಾಗಿದೆ. ಇಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ.